ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ powder.
M D H.
Uttara Kannada ಜಿಲ್ಲೆಯ Gokarna ದ ಗುಡ್ಡದಲ್ಲಿರುವ ಗುಹೆಯಲ್ಲಿ ರಷ್ಯಾ ಮಹಿಳೆ ವಾಸಿಸ್ತಾ ಇದ್ರು. ನಿರ್ಜನ ಗುಡ್ಡದ ಮೇಲೇನೆ ಲಿಂಗಕ್ಕೆ ಹೂವಿನ ಪೂಜೆ ಸಲ್ಲಿಸ್ತಾ ಇದ್ರು. ಕಾನನ ಗಸ್ತು ಹೊಡಿತಾ ಇದ್ದ ಪೊಲೀಸರಿಗೆ ಬೆತ್ತಲೆ ರಷ್ಯಾ ಮಹಿಳೆ ಕಂಡಿದ್ಲು. ಮುಂದೆ ಆಗಿದ್ದೇನು ನೀವೇ ನೋಡಿ.
ನಿರ್ಜನ ಗುಡ್ಡದ ಮೇಲೆ ದಟ್ಟ ಕಾನನ, ದಟ್ಟ ಕಾಡಿನ ನಡುವೆ ಒಂದು ಗುಹೆ. ಗುಹೆಯಲ್ಲಿ ಓರ್ವ ವಿದೇಶಿ ಮಹಿಳೆ, ಇಬ್ಬರು ಮಕ್ಕಳು. ಇದು ನಂಬೋಕೆ ಅಸಾಧ್ಯವಾದ ದೃಶ್ಯ. ಈ ದೃಶ್ಯ ಕಂಡು ಪೊಲೀಸರೇ ದಂಗಾಗಿ ಹೋಗಿದ್ದಾರೆ. ಗುಡ್ಡದ ಮೇಲೆ ದಟ್ಟ ಕಾಡಿನ ನಡುವೆ ಇರೋ ಗುಹೆಯಲ್ಲಿ ಓರ್ವ ವಿದೇಶಿ ಮಹಿಳೆ ಮತ್ತು ಇಬ್ಬರು ಪುಟ್ಟ ಮಕ್ಕಳು ವಾಸವಾಗಿರೋದನ್ನ ನೋಡಿ ಪೊಲೀಸರಿಗೆ ಆಘಾತ, ಅಚ್ಚರಿ ಎಲ್ಲವೂ ಆಗಿದೆ. ಇದು ಉತ್ತರ ಕನ್ನಡ ಜಿಲ್ಲೆಯ Kumta ತಾಲೂಕಿನ Gokarna ದ Ramatheertha ಗುಡ್ಡ. ಇದು Ramatheertha ಗುಡ್ಡದಲ್ಲಿರುವ ಗುಹೆ. ಇದೇ ಗುಹೆಯಲ್ಲಿ ಓರ್ವ ರಷ್ಯಾ ಮಹಿಳೆ ತನ್ನ ಇಬ್ಬರು ಮಕ್ಕಳ ಜೊತೆ ವಾಸವಾಗಿದ್ದಾಳೆ. ಈ ಗುಹೆಯನ್ನೇ ಮನೆ ಮಾಡಿಕೊಂಡಿದ್ದಾಳೆ. ಪೊಲೀಸರು ನಡೆದುಕೊಂಡು ಹೋಗ್ತಿರೋ ಈ ದುರ್ಗಮ ಮಾರ್ಗ ನೋಡಿದ್ರೆ ಇದು ಎಂತಹ ಜಾಗ ಅಂತ ಅರ್ಥವಾಗುತ್ತೆ. ಈ ಗುಡ್ಡದ ಮೇಲೆ ನರ ಪಿಳ್ಳೆಯೂ ಕಾಣುವುದಿಲ್ಲ, ಕೂಗಿದ್ರೂ ಯಾರಿಗೂ ಕೇಳಿಸೋದಿಲ್ಲ. ಹೇಳಿ ಕೇಳಿ ಇದು ಹಾವುಗಳು ಹೆಚ್ಚಿರೋ ಪ್ರದೇಶ. ಇಂತಹ ಗುಡ್ಡದ ಮೇಲಿರೋ ಗುಹೆಯಲ್ಲಿ ಮಹಿಳೆ, ಅದರಲ್ಲೂ ರಷ್ಯಾದ ಮಹಿಳೆ ಇಬ್ಬರು ಮಕ್ಕಳ ಜೊತೆ ವಾಸವಾಗಿದ್ಲು. ವಿದೇಶಿ ಮಹಿಳೆ ಮಕ್ಕಳ ಜೊತೆ ಗುಹೆಯಲ್ಲಿ ವಾಸವಾಗಿದ್ರೂ ಯಾರಿಗೂ ಗೊತ್ತೇ ಆಗಿಲ್ಲ. ಈ ವಿದೇಶಿ ಮಹಿಳೆ ಬಗ್ಗೆ ಸುಳಿವು ನೀಡಿರೋದು ಗುಡ್ಡದ ಮೇಲಿದ್ದ ಒಂದು ಲಿಂಗ. ನಿರ್ಜನ ಗುಡ್ಡದ ಮೇಲೆ ಲಿಂಗಕ್ಕೆ ಹೂವಿನ ಪೂಜೆ. ಜಾಡು ಬೆನ್ನಟ್ಟಿದ್ದ ಪೊಲೀಸರಿಗೆ ಕಂಡಿದ್ದು ಬೆತ್ತಲೆ ರಷ್ಯಾ ಬಾಲೆ. Ramatheertha ಗುಡ್ಡ ಒಬ್ಬೊಬ್ಬರೇ ಹೋಗೋಕೆ ಭಯಪಡುವಂತಹ ಜಾಗ. ಕೆಲ ವರ್ಷಗಳ ಹಿಂದೆ ಇಲ್ಲಿ ಭೂಕುಸಿತ ಸಂಭವಿಸಿತ್ತು. ಹೀಗಾಗಿ ಟ್ರಕ್ಕಿಂಗ್, ಪ್ರವಾಸಿಗರ ಪ್ರವೇಶಕ್ಕೂ ನಿರ್ಬಂಧ ಹೇರಲಾಗಿದೆ. ಆದರೂ ಯಾರಾದರೂ ಟ್ರಕ್ಕಿಂಗ್ ದುಸ್ಸಾಹಸ ಮಾಡ್ತಾರೆನ್ನೋ ಕಾರಣಕ್ಕೆ ಪೊಲೀಸರು ಗಸ್ತು ತಿರುಗುತ್ತಾರೆ. ಹೀಗೆ ಜುಲೈ ಒಂಬತ್ತರಂದು ಗುಡ್ಡದ ಮೇಲೆ ರೌಂಡ್ಸ್ ಹೊಡೆಯುತ್ತಿದ್ದ Gokarna ಠಾಣೆಯ ಇನ್ಸ್ಪೆಕ್ಟರ್ ಶ್ರೀಧರ್ ಮತ್ತು PSI Khader ಗೆ ಅಚ್ಚರಿ ಕಾದಿರುತ್ತೆ. ನಿರ್ಜನ ಗುಡ್ಡದ ಮೇಲೆ ಇರೋ ಲಿಂಗಕ್ಕೆ ಯಾರೋ ಹೂವು ಇಟ್ಟು ಪೂಜೆ ಮಾಡಿರುತ್ತಾರೆ.
ಇಲ್ಲಿಗೆ ಬಂದು ಪೂಜೆ ಮಾಡಿದ್ದು ಯಾರು ಅಂತ ಪೊಲೀಸರು ತಲೆ ಕೆಡಿಸಿಕೊಂಡಿದ್ದಾರೆ. ಈ ಪೂಜೆ ಮಾಡಿದವರ ಜಾಡು ಬೆನ್ನಟ್ಟಿ ಬಂದ ಪೊಲೀಸರಿಗೆ ಕಂಡಿದ್ದು ಈ ಗುಹೆ.
ದಟ್ಟ ಅರಣ್ಯದಿಂದ ಆವೃತವಾಗಿರುವಂತಹ ಬೆಟ್ಟದಲ್ಲಿರುವಂತಹ ಗುಹೆಯಲ್ಲಿ ಈ Ramatheertha ಅಂತ ಇದೆ. ರಾಮತೀರ್ಥದಲ್ಲಿ ಈ ಗುಹೆ ಇದೆ. ನೀವು ದೃಶ್ಯದಲ್ಲಿ ನೋಡಬಹುದು, ಗುಹೆ ಒಳಗಡೆ ಹೋಗೋಕೆ ಬಹಳಷ್ಟು ನಮಗೆ ಭಯ ಆಗುತ್ತೆ. ಇಂತಹ ಗುಹೆಯಲ್ಲಿ ರಾತ್ರಿ ಹೊತ್ತು ಅಂದ್ರೆ ಪೂರ್ತಿ ಕಳೆದ ಒಂದು ವಾರದಿಂದ ಇದೇ ಗುಹೆಯಲ್ಲಿ ಇದ್ಳು ಅಂತನೂ ಸಹಿತ ಅವಳು ಪೊಲೀಸರ ಮುಂದೆ ಒಪ್ಕೊಂಡಿದ್ದಾಳೆ.
ಗುಹೆ ನೋಡಿದ ಪೊಲೀಸರಿಗೆ ಇನ್ನೂ ದೊಡ್ಡ ಅಚ್ಚರಿ ಕಾದಿರುತ್ತೆ. ಜನ ಸಂಚಾರವೇ ಇಲ್ಲದ ಕಾಡಿನ ಮಧ್ಯೆ ಇರೋ ಗುಹೆ ಬಳಿ ಒಂದು ಮಗು ಬೆತ್ತಲೆ ಓಡಾಡುತ್ತಿರುತ್ತೆ. ಪೊಲೀಸರಿಗೆ ಇದು ವಿದೇಶಿಯರ ಮಗು ಅಂತ ಗೊತ್ತಾಗುತ್ತೆ. ಒಳಗೆ ಯಾರಿದ್ದಾರೆ ಅನ್ನೋ ಕುತೂಹಲದಲ್ಲಿ ಗುಹೆ ದ್ವಾರದಲ್ಲಿ ಪರದೆಯಂತೆ ಕಟ್ಟಿದ್ದ ಬಟ್ಟೆ ಸರಿಸಿ ಒಳಗೆ ಹೋದ ಪೊಲೀಸರಿಗೆ ಮತ್ತೊಂದು ಅಚ್ಚರಿಯಾಗುತ್ತೆ. ಒಳಗೆ ವಿದೇಶಿ ಮಹಿಳೆಯೊಬ್ಬಳು ತನ್ನ ಮತ್ತೊಬ್ಬ ಮಗಳಿಗೆ ಚಿತ್ರ ಬಿಡಿಸಿಕೊಂಡು ಕೂತಿರ್ತಾಳೆ. ಸಣ್ಣದೊಂದು ದೀಪದ ಮುಂದೆ ಬೆಳಕಿನಲ್ಲಿ ವಿದೇಶಿ ಮಹಿಳೆ ಮತ್ತು ಪುಟ್ಟ ಮಕ್ಕಳನ್ನ ನೋಡಿ ಪೊಲೀಸರಿಗೆ ದಿಗ್ಭ್ರಾಂತಿಯಾಗಿರುತ್ತೆ. ಎರಡು ಸಾವಿರದ ಹದಿನೇಳರಿಂದಲೇ Ramatheertha ಗುಹೆ ಪ್ರವಾಸಕ್ಕೆ ಬರ್ತಿದ್ದ ರಷ್ಯಾ ಮಹಿಳೆ. ಪೊಲೀಸರು ಗುಹೆಯಲ್ಲಿ ಮಕ್ಕಳ ಜೊತೆ ಇದ್ದ ವಿದೇಶಿ ಮಹಿಳೆಯ ಪೂರ್ವಾಪರ ವಿಚಾರಿಸಿದಾಗ ಈಕೆಯ ರೋಚಕ ಕಥೆ ಬಯಲಾಗಿದೆ. ನಲವತ್ತು ವರ್ಷದ ಈ ಮಹಿಳೆಯ ಹೆಸರು ನಿನಾ ಕುಟಿನಾ. ರಷ್ಯಾದ ನಿನಾ ಎರಡು ಸಾವಿರದ ಹದಿನಾರರಲ್ಲಿ ಗೋವಾದ ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸಕ್ಕೆ ಸೇರಿದ್ಲು. ಎರಡು ಸಾವಿರದ ಹದಿನೇಳರಲ್ಲಿ ಈಕೆಯನ್ನ ಕೆಲಸದಿಂದ ತೆಗೆಯಲಾಗಿತ್ತು. ನೇಪಾಳಕ್ಕೆ ತೆರಳಿ ಕೆಲವು ದಿನ ವಾಸವಿದ್ಲು. ಬಳಿಕ ಗೋವಾಕ್ಕೆ ವಾಪಸ್ಸಾಗಿದ್ಲು. Gokarna ಕ್ಕೂ ಭೇಟಿ ನೀಡ್ತಿದ್ಲು. ಅಷ್ಟರಲ್ಲಿ ಆಧ್ಯಾತ್ಮಿಕತೆ ಮತ್ತು ಹಿಂದೂ ಧರ್ಮದ ಬಗ್ಗೆ ಒಲವು ಬೆಳೆಸಿಕೊಂಡಿದ್ದ ರಷ್ಯನ್ ಲೇಡಿ ನೀನಾ ಹೇಗೋ Gokarna ದ ಈ Ramatheertha ಗುಹೆ ಬಗ್ಗೆ ತಿಳಿದುಕೊಂಡಿದ್ದಾಳೆ. ಅಲ್ಲಿಂದ ಹಲವು ಬಾರಿ ಈ Ramatheertha ಗುಹೆಗೆ ಬಂದು ವಾರಗಳ ಕಾಲ ವಾಸ ಮಾಡ್ತಿದ್ಲು. ಇನ್ನು ಈಕೆಗೆ ಗೋವಾದಲ್ಲೇ ಎರಡು ಮಕ್ಕಳು ಆಗಿವೆ. ಮಕ್ಕಳಾದ ಮೇಲೂ ಈಕೆ ಗುಹೆ ವಾಸದಿಂದ ದೂರವಾಗಿಲ್ಲ. ಮಕ್ಕಳ ಜೊತೆಗೆ ಗುಹೆಗೆ ಬಂದು ವಾಸವಾಗಿದ್ಲು. ಇದೀಗ ಒಂದು ವಾರದಿಂದ ಈಕೆ ಗುಹೆಯಲ್ಲಿ ವಾಸವಾಗಿದ್ಲು ಎನ್ನಲಾಗಿದೆ.
ಯಾರೂ ಸಹಿತ ಹೋಗದೇ ಇರುವಂತಹ ಪ್ರದೇಶದಲ್ಲಿ ರಷ್ಯಾ ಮೂಲದ ನಲವತ್ತು ವರ್ಷದ ಮಹಿಳೆಯೊಬ್ಬಳು ತನ್ನ ಇಬ್ಬರು ಮಕ್ಕಳ ಜೊತೆಗೆ ವಾಸವಾಗಿರುವ ಪ್ರಕರಣವೊಂದು Gokarna ದಲ್ಲಿ ಬೆಳಕಿಗೆ ಬಂದಿದೆ. ಇಲ್ಲಿರುವಂತಹ ನೇಚರ್ ಜೊತೆಗೆ ನನ್ನ ಒಂದು ಅವಿನಾಭಾವ ಸಂಬಂಧ ಇದೆ, ಆ ನಿಟ್ಟಿನಲ್ಲಿ ನಾನು ಇಲ್ಲಿ ಬಂದು ನೆಲೆಸಿದ್ದೀನಿ ಅಂತಲೂ ಸಹಿತ ಹೇಳಿದಾಳೆ. ಗಸ್ತು ಹಾಕಿರುವ ಸಂದರ್ಭದಲ್ಲಿ ಈ ಪ್ರಕರಣ ಬೆಳಕಿಗೆ ಬಂದಿದೆ. ನೀವು ದೃಶ್ಯದಲ್ಲಿ ನೋಡಬಹುದು, ಪೂರ್ತಿಯಾಗಿ ಗುಹೆಯಲ್ಲಿ ಯಾವ ರೀತಿಯಾಗಿ ಅವಳು ತನ್ನ ಜೀವನವನ್ನ ಕಟ್ಕೊಂಡಿದ್ದಾಳೆ ಅಂತ ನೋಡಬಹುದು.
ಈ ಗುಡ್ಡಕ್ಕೆ ಫೆನ್ಸಿಂಗ್ ಹಾಕಿದ್ರು ಈಕೆ ಪಕ್ಕದ ಗುಡ್ಡದಿಂದ ಗುಹೆ ಒಳಗೆ ಎಂಟ್ರಿ ಕೊಟ್ಟಿದ್ದಾಳೆ ಎನ್ನಲಾಗಿದೆ. ಇನ್ನು ಪೊಲೀಸರು ಮಹಿಳೆಯ ಪಾಸ್ಪೋರ್ಟ್, ವೀಸಾ ಬಗ್ಗೆ ವಿಚಾರಿಸಿದ್ದಾರೆ. ಇದಕ್ಕೆ ಮಹಿಳೆ ಇಲ್ಲೇ ಎಲ್ಲೋ ಕಳೆದು ಹೋಗಿದೆ ಅಂತ ಹೇಳಿದ್ದಾಳೆ. ಹೀಗಾಗಿ ಪೊಲೀಸರಿಂದ ಹುಡುಕಾಡಿದ್ದ ವೇಳೆ ಕಾಡಿನಲ್ಲಿ ಪಾಸ್ಪೋರ್ಟ್ ಪತ್ತೆಯಾಗಿದೆ. ಅಚ್ಚರಿ ಅಂದ್ರೆ ಈಕೆ ಪಾಸ್ಪೋರ್ಟ್ ಎರಡು ಸಾವಿರದ ಹದಿನೇಳು ಏಪ್ರಿಲ್ ಹದಿನೇಳರಂದೇ ಮುಗಿದು ಹೋಗಿದೆ. ಪಾಸ್ಪೋರ್ಟ್ ಅವಧಿ ಮುಗಿದಿದ್ರೂ ಈಕೆ ಅಕ್ರಮವಾಗಿ ಭಾರತದಲ್ಲೇ ನೆಲೆಸಿದ್ಲು. ಗುಹೆಯಲ್ಲಿ ವಾಸವಾಗಿದ್ದ ರಷ್ಯಾ ಮಹಿಳೆ ಮತ್ತು ಇಬ್ಬರು ಪುಟ್ಟ ಮಕ್ಕಳನ್ನ ರಕ್ಷಿಸಿ ಕಾರವಾರ ಮಹಿಳಾ ಸಾಂತ್ವನ ಕೇಂದ್ರದಲ್ಲಿ ಇರಿಸಲಾಗಿತ್ತು. ಪಾಸ್ಪೋರ್ಟ್ ಅವಧಿ ಮುಗಿದಿರೋದ್ರಿಂದ ಬೆಂಗಳೂರಿನ ವಿದೇಶಿ ನೋಂದಣಿ ಅಧಿಕಾರಿ ಕಚೇರಿಗೆ ರಷ್ಯಾ ಲೇಡಿಯನ್ನ ಶಿಫ್ಟ್ ಮಾಡಲಾಗ್ತಿದೆ. ಸೂರಜ್ ಉತ್ತುರೆ, ಕಾರವಾರ.
ಎಂ ಡಿ ಎಚ್ ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.